ಇವತ್ತು ನಾವು ಹೆಂಗೆ ಜನ ನಮಗೆ ಮತ ನೀಡಿದ್ದಾರೆ, ನಾವು ಹೆಂಗೋಗಿ ಓಟ್ ಕೇಳೋದು? ಜನ ನಮ್ಮನ್ನು ನಂಬಿ ಇಷ್ಟೆಲ್ಲ ಓಟಾಗಿ ಗೆಲ್ಸವ್ರೆ, ಏನೋ ಕಾಂಗ್ರೆಸ್ ಮೇಲೆ ಪಾಪ ಜನ ಭರವಸೆ ಇಟ್ಟವ್ರೆ, ನಾವು ಹೆಂಗೆ ಅವ್ರಿಗೆ ಉತ್ತರ ಕೊಡೋದು, ಮಖ ತೋರಿಸೋದು? ಇಲ್ಲಿ ನಮ್ಗೆ ಯಾವುದೋ ಒಂದು ರಸ್ತೆಗಳು ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಚರಂಡಿ ವ್ಯವಸ್ಥೆ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ, ಶಾಲಾ ಕಟ್ಟಡಗಳು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಆಸ್ಪತ್ರೆಗಳಲ್ಲಿ ಕನಿಷ್ಠ ಪಕ್ಷ ಕಟ್ಟಡ ಕಟ್ಟದಿರಲಿ ಇವತ್ತು ಡಾಕ್ಟರ್ಗಳಿಗೆ ಸಂಬಳ ಕೊಡಲಿಕ್ಕೆ ಸರ್ಕಾರದ ಕಡೆಯಿಂದ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಲಿ ನಾವಿದ್ದೀವಿ ಅಂತ ಇದು ಒಂದು ಭಾಗ. ಮತ್ತೆ ಪಾಪ ಇನ್ನೊಬ್ರು ಹೇಳ್ತಾರೆ, ಈ ವಸತಿ ಇಲಾಖೆಯಲ್ಲಿ ಮಂತ್ರಿಗಳಿಗೆ ಅವರ ಪಕ್ಷದ ಶಾಸಕರು ಹೋಗಿ ಭೇಟಿ ಮಾಡಿ ಅರ್ಜಿ ಕೊಟ್ಟರೆ ನನಗೆ ಈ ಥರ ವಸತಿ ಒದಗಿಸ್ಕೊಡಿ ಅಂತ, ಅವ್ರನ್ನ ಪಾಪ ಹೇಳೋರು ಕೇಳೋರು ಯಾರೂ ಇಲ್ಲ. ಅದೇ ಪಾಪ ಯಾರೋ ಮಧ್ಯವರ್ತಿಗಳನ್ನ ಹಿಡ್ಕೊಂಡು ಅವ್ರ ಕ್ಷೇತ್ರದವರು ಕೆಲವೊಂದಷ್ಟು ಪಂಚಾಯತಿ ಮೆಂಬರ್ಗಳು ಹೋದ್ರಂತೆ, ಅವ್ರು ಯಾವುದೋ ಕಾಂಟ್ಯಾಕ್ಟಲ್ಲಿ ಅದೊಂದು ನೆಟ್ವರ್ಕ್ಗಳಿರ್ತಾವಲ್ಲ ಪಾಪ, ಡೀಲರ್ಸ್ದೊಂದು ನೆಟ್ವರ್ಕ್ ಇದೆ ಸರ್ಕಾರದಲ್ಲಿ, ನೇರವಾಗಿ ಮಾಡೋಕ್ಕಾಗಲ್ವಲ್ಲ, ಬ್ರೋಕರ್ ಇಡಬೇಕಲ್ಲ ಮಧ್ಯದಲ್ಲಿ, ಅವನಿಗೊಂದು ಬ್ರೋಕರೇಜು, ಮಿನಿಸ್ಟ್ರಿಗೊಂದು ಪರ್ಸೆಂಟೇಜು, ಇನ್ನು ಪಾಪ ಯಾರ್ಯಾರೋ ಪಾಲ್ದಾರರುಗಳು ಇರ್ತಾರೆ ಬಿಡಿ. ಅಂತಿಮವಾಗಿ ಇಲ್ಲಿ ಯಾರ್ಯಾರು ಫಲಾನುಭವಿಗಳಾಗಿ ಗುರುತಿಸ್ಕೊಳ್ಬೇಕಾಗ್ತದೆ, ಅವ್ರಿಗೆ ಫಲ ಸಿಕ್ದಿರ ಅವ್ರು ಬೀದಿ ಪಾಲಾಗ್ತಾ ಇದ್ದಾರೆ. ಇವತ್ತು ನಿಂಥ ಪರಿಸ್ಥಿತಿ ಸರ್ಕಾರ ನಡೀತಾ ಇದೆ. ಹಾಗಾಗಿ ನಮ್ಮ ಶಾಸಕರೇನು ಹೆಚ್ಚಾಗಿ ನಿರೀಕ್ಷೆಗಳೇನು ಇಟ್ಕೊಂಡಿಲ್ಲ ಸರ್ಕಾರದ ಕಡೆಯಿಂದ ಅನುದಾನ ಬರುತ್ತೆ ಅಂತ.